ಎಲ್ಲ ಇನ್ನೂ ಇನ್ನೂ ಹೆಚ್ಚಿಗೆ ಹಾಕಿ ಹೋಯ್ತು. ಈ ಪಟ್ಟಣಕ್ಕೆ ನಾಲ್ಕು ಹೆಚ್ಚ ತಗೋದ್ರಿಂದ ಎರಡು ಕೋಟಿ ಎರಗಟ್ಟಿಗೆ, ಎರಡು ಕೋಟಿ ಮುಳುವಳಿಗೆ, ಒಂದು ಕೋಟಿ ಒಳಗೆ ನಾಲ್ಕು ಗ್ರಾಮ ಕಡಿಬಿ, ಸತ್ತಿಗಿರಿ, ಶಿವಾಪುರ, ಕಲ್ಲೂರು, ಈ ನಾಲ್ಕು ಗ್ರಾಮಗಳಿಗೆ ನಾವು ವಿಂಗಡಣೆ ಮಾಡಿ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಇದ್ದೇವೆ. ಮುಂದಿನ ನಿರ್ಮಾಣದಲ್ಲಿ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೊಡುವಂತ ವ್ಯವಸ್ಥೆಯನ್ನ ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ ಕೊಡುವಂತ ವ್ಯವಸ್ಥೆಯನ್ನು ನಾವು ಖಂಡಿತವಾಗ್ಲೂ ಮಾಡ್ತೀವಿ. ಜೊತೆಗೆ ಈಗಾಗಲೇ ಏನು ತಾವು ಗ್ರಾಮಕ್ಕೆ ನೀಡಿರುವಂತ ನನಗೆ ಮನವಿ, ಮೊನ್ನೆ ನಮಗೆ ಸಿದ್ದಾಪುರ ಗ್ರಾಮದ ಸಿದ್ದಾಪುರ ರಸ್ತೆ ಕೇಳಿದ್ವಿ. ಈಗಾಗಲೇ ನಾನು ಜನರ ಜೊತೆ ಸಮಾಲೋಚನೆ ಮಾಡಿ ಅದನ್ನ ಈಗ ಟ್ರೀಟ್ಮೆಂಟ್ ಹಾಕ್ತಿದ್ದೀನಿ. ಅದರ ಬೇಗನೆ ಅದನ್ನ ಅನು- ಅನುಮೋದನೆಯನ್ನು ಪಡೆದು ಆ ರಸ್ತೆಯನ್ನ ಒಳ್ಳೆಯ ರಸ್ತೆಯನ್ನ ಮಾಡಿ ತಮಗೆ ಅನುಕೂಲ ಆಗುವಂತ ಕೆಲಸವನ್ನ ನಾವು ಖಂಡಿತವಾಗ್ಲೂ ಮಾಡ್ತೇವೆ. ಜೊತೆಗೆ ಈ ಒಂದು ಏನು ನಿಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆ, ಅದನ್ನ ಸಮುದಾಯ ಆರೋಗ್ಯ ಕೇಂದ್ರವನ್ನ ಮೇಲ್ದರ್ಜಿಸ್ಬೇಕಂತ ಹೇಳಿ ಅದನ್ನು ಕೂಡ ನಾನು ಲಿಸ್ಟ್ ಹಾಕಿದ್ದೀನಿ. ಯಾಕಂದ್ರೆ ಸುತ್ತಮುತ್ತಲು ಇವತ್ತು ಕಡಿಬಿ, ಬೋಕಡಿಬಿ, ಗೊರಗುದ್ದಿ, ಶಿವಾಪುರ, ಕೋಟ್ರ, ಮಾಡಂಗಿರಿ, ಯರಗಣವಿ, ಈ ಕಡೆ ಯರ್ಜರ್ವಿ, ಸಾಕಷ್ಟು ಗ್ರಾಮಗಳಿಗೆ ಅಲ್ಲಿ ಜನರಿಗೆ ಅನುಕೂಲ ಆಗುವಂತ ಆಗ್ಬೇಕು ಅನ್ನುವಂಥ ದೃಷ್ಟಿಯಿಂದ ಇದು ಮಧ್ಯದಲ್ಲಿ ಇರ್ತಕ್ಕ ಇದು ಊರಿಂದ ಇದಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡ್ಬೇಕಂತ ನಾನು ತೀರ್ಮಾನ ಮಾಡಿದ್ದೇನೆ. ಜೊತೆಗೆ ಈಗ ಮಕ್ಕಳಿಗೆ ಒಂದು ಮೈದಾನವನ್ನು ಕೂಡ ತಾವು ಕೇಳಿದ್ರಿ, ಅದನ್ನ ನಾನು ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿ ಅದನ್ನು ಕೂಡ ತಮಗೆ ಖಂಡಿತವಾಗ್ಲೂ ಇದನ್ನ ಕೊಡಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದು ಅನೇಕ ಇವತ್ತು ಜಿಲ್ಲಾ ಪಂಚಾಯತಿಂದ ಅನುದಾನ ಬರ್ತಾ ಇದೆ. ಇದು ಕೂಡ ಕಡಿಮೆ ಗ್ರಾಮಕ್ಕೆ ಒಂದು ಇಪ್ಪತ್ತೈದು ಲಕ್ಷ ಹಾಕಿದ್ದೇನೆ. ಎಲ್ಲೆಲ್ಲಿ ರಸ್ತೆ ಇಲ್ಲ, ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಂದೆ ಹೋಗುವಂತ ರಸ್ತೆ ಆಗಿರ್ಬೋದು, ಜನತಾ ಕಾಲೋನಿ ಆಗಿರ್ಬೋದು, ಏನೇ ಕೆಲಸ ಇದ್ರು ಕೂಡ ಇವತ್ತು ಅನುದಾನ ಕೊರತೆ ಬಹಳ ಇತ್ತು ನಮ್ಮ ನಮ್ಮ ಸರ್ಕಾರದಾಗ. ಯಾಕಂದ್ರೆ ಅರವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಒಂದು ಗ್ಯಾರಂಟಿಗಳಲ್ಲಿ ಮೀಸಲಿಟ್ಟಿರೋದು ಇಟ್ಟಿರೋದ್ರಿಂದ ಅನುದಾನದ ಕೊರತೆ ಬಹಳಷ್ಟಿದೆ. ಅದರಲ್ಲೇ ಬಹಳಷ್ಟು ಶ್ರಮಪಟ್ಟು ಅನುದಾನವನ್ನು ತರುವಂತ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಯಾಕಂತಂದ್ರೆ ತಾವು ಕೂಡ ನನ್ನ ಮೇಲೆ ವಿಶ್ವಾಸ ಇಟ್ಟು ನನಗೆ ಹೆಚ್ಚಿನ ಪ್ರಮಾಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಮತವನ್ನು ಹಾಕಿದಿರಿ. ಅದರಲ್ಲೇ ವಿಶೇಷವಾಗಿ ಕಡಿಮೆ ರೆಕಾರ್ಡ್ ಬ್ರೇಕ್ ಸುಮಾರು ಏಳ್ನೂರು ಎಂಟುನೂರು ಲೀಡರ್ ತಾವು ಕೊಟ್ಟಿದ್ರೆ, ಇದಕ್ಕೆ ನಾ ಎಷ್ಟು ನಿಮ್ಗೆ ಕೃತಜ್ಞತೆಗಳನ್ನ ಎಷ್ಟು ನಾನು thanks ಹೇಳಿದ್ರು ಅದು ಕಡಿಮೆ ಅಂತ ಅನಿಸ್ತದೆ ಅನಿಸುತ್ತೆ. ಅದಕ್ಕೆ ನಿಮ್ಮ ಋಣ ನನ್ನ ಮೇಲೆ ಬಹಳ ಐತಿ. ಅದನ್ನ ಖಂಡಿತವಾಗ್ಲೂ ನಿಮ್ಮ ಊರಿನ ಮಗನಾಗಿ, ನಿಮ್ಮ ಮನೆಯ ಮಗನಾಗಿ, ನಿಮ್ಮ ಅಣ್ಣ ತಮ್ಮನಾಗಿ, ನಿಮ್ಮ ಸ್ನೇಹಿತನಾಗಿ, ನಿಮ್ಮ ಜೊತೆ ಒಳ್ಳೆಯ ಅಭಿಪ್ರಾಯ, ಒಳ್ಳೆಯ ಒಡನಾಟ ಇಟ್ಕೊಂಡ ನಿಮ್ಮ ಸೇವೆಯನ್ನ ಪ್ರಾಂಜಲ ಮನಸ್ಸಿನಿಂದ ಹಗಲಿರುಳು ಶ್ರಮಿಸಿ ಕಂಕಣ ಬದ್ಧನಾಗಿ ನಮ್ಮ ಸೇವೆಯನ್ನ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೇನೆ.